ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವ ಬೆಳಗ್ಗೆ ಎಲ್ಲಿ ಹೊರಟಿರುವ, ಯಾವ ರಸ್ತೆಯಲ್ಲಿರುವ ಎಂದು ತಿಳಿಯಲು ಅವನ ಹಿಂದೆ ಆಗಲೇ ಒಬ್ಬನನ್ನು ನೇಮಿಸಿ ಮಾಹಿತಿ ಪಡೆದು ಮಗಳಿಗೆ ಹೇಳಿದ್ದರು ವರ್ಧನ್. ಅದರಂತೆಯೇ ಅವ ತಮ್ಮ ಇನ್ನೊಂದು ಆಫೀಸ್ ದಾರಿಯಲ್ಲಿರುವ ಎಂದು ತಿಳಿದ ಕೂಡಲೇ ಕಾರ್ ಹತ್ತಿ ಅದೇ ರಸ್ತೆಗೆ ಹೋಗಿದ್ದಳು ಯಶಸ್ವಿನಿ. ಡ್ರೈವ್ ಮಾಡುತ್ತಲೇ ಅವನಿಗೆ ಕರೆ ಮಾಡಿದ್ದವಳು ಅವ ಎದುರಿಗೆ ಬಾ ಎಂದಾಗ ಕಾರನ್ನು ಅವನ ಮುಂದೆಯೇ ನಿಲ್ಲಿಸಿ ಕೆಳಗಿಳಿದಳು. ಕುಳಿತಲ್ಲಿಯೇ ಅವಳನ್ನು ನೋಡಿದ ಅಭಿರಾಮ್, ಇವಳಜ್ಜಿ ಇದೆ ಇವಳಿಗಿವತ್ತು ಎಂದು ಹಲ್ಲು ಬಿಗಿಯುತ್ತಾ ಕೆಳಗಿಳಿದವನೇ ಅವಳ ಮುಂದೆ ನಡೆದು ನಿಂತ ಧುಮುಗುಡುತ್ತಲೇ. ಅವಳನ್ನು ಕಂಡರೆ ಕೋಪ ಉಕ್ಕುತ್ತದೆ ಇವನಿಗೆ. ಬಂದೆ ನಿನ್ನ ಎದುರಿಗೆ ಹೇಳು, ಏನು ಮಾಡ್ತೀಯಾ? ಕೇಳಿದಳು ಕೈಕಟ್ಟಿ ನಿಂತು. ಅವಳ ಕೆಂಪಾದ ಮೊಗದಲ್ಲಿ ಅಹಂಕಾರವೇ ತುಂಬಿತ್ತು. ಪದೇ ಪದೇ ನನ್ನನ್ನು ಕೆಣಕ್ತಿದೀಯ ನೀನು, ಹೇಳ್ತಿದ್ದೀನಿ ಕೇಳು, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ದುಬಿಡು ಎಚ್ಚರಿಸಿದ ಜೇಬಿನಲ್ಲಿ ಕೈ ತೋರಿಸಿ ನಿಂತು. ಅತ್ತಿತ್ತ ರಸ್ತೆಯಲ್ಲಿ ವಾಹನಗಳು ಓಡಾಡುತ್ತಿದ್ದವು. ಹೆಚ್ಚೇನೂ ಜನರಿರಲಿಲ್ಲ. ನನ್ನ ಪಾಡಿಗೆ ನಾನು ಊರಿಗೆ ಹೋಗ್ತಿದ್ದೆ. ಅಡ್ಡ ಹಾಕಿ ಇಲ್ಲೇ ಉಳಿಯೋ ಹಾಗೆ ಮಾಡಿಕೊಂಡಿದ್ದು ನೀನೇ. ನಿನ್ನನ್ನು ನಾನು ಕಾಡೋ ಹಾಗೆ ಮಾಡಿಕೊಂಡಿದ್ದು ನೀನೇ. ಅನುಭವಿಸು ಈಗ ಎಂದಳು. ಅವ ತನ್ನ ಕೋಪ ನಿಯಂತ್ರಿಸಲು ಅತ್ತಿತ್ತ ನೋಡುತ್ತಾ ನಿಂತ. ಅವಳು ಹುಡುಗಿ ಆಗಿರುವ ಕಾರಣಕ್ಕೆ ಸುಮ್ಮನಿರುವ ಅವ, ಇಲ್ಲದಿದ್ದರೆ ಇಷ್ಟೊತ್ತಿಗೆ ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರುವಂತೆ ಮಾಡುತ್ತಿರಲಿಲ್ಲವೇ? ನಿನ್ನೆ ಫೋನಲ್ಲಿ ಅದೇನೋ ಹೇಳಿದೆ ರಿವೆಂಜ್ ತಗೋತೀನಿ ಅಂತ. ಏನು ರಿವೆಂಜ್ ತಗೋತೀಯಾ ತಗೋ, ನೋಡ್ತೀನಿ ನಾನು ಎಂದಳು ಸೊಂಟದ ಮೇಲೆ ಕೈ ಇಟ್ಟು ನಿಂತು. ಅಭಿ ಅವಳನ್ನೇ ದಿಟ್ಟಿಸಿದ. ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟಿಗೆ ಹಳದಿ ಬಣ್ಣದ ತೋಳಿಲ್ಲದ ಪುಟ್ಟ ಟಾಪ್ ತೊಟ್ಟಿದ್ದಳು. ಅವಳು ನಿಂತ ಭಂಗಿಗೆ ಸೊಂಟ ಇಣುಕಿತು ಹೊರಗೆ. ಮೊಗದಲ್ಲಿ ಅವನನ್ನು ಕಾಡುವ ಸೊಕ್ಕಿತ್ತು. ಅವ ತನ್ನನ್ನು ದಿಟ್ಟಿಸುವುದನ್ನು ಕಂಡು ಒಮ್ಮೆ ಹುಬ್ಬೇರಿಸಿದಳು ಏನೋ ಎಂಬಂತೆ. ಕೊನೆ ಬಾರಿ ಹೇಳ್ತಿದ್ದೀನಿ, ಸುಮ್ಮನೆ ಹೋಗ್ತೀಯೋ ಇಲ್ವೋ ನೀನು? ಕೇಳಿದ ಇನ್ನು ಅವಳನ್ನು ಸಹಿಸಿಕೊಳ್ಳಲು ತನ್ನಿಂದ ಆಗುವುದಿಲ್ಲ ಎಂಬಂತೆ. ಇಲ್ಲ, ನಿನ್ನನ್ನು ಕಾಡದೆ ಹೋಗೋದಿಲ್ಲ ನಾನು ಎಂದಳು ಸೋಲದೆ. ಹೌದಾ ಎಂದವ ಅವಳ ಜೊತೆ ಹೆಚ್ಚು ಜಗಳಕ್ಕಿಳಿಯದೆ ತನ್ನ ಕಾರ್ ಹತ್ತಿದ. ಯಾಕೆ ಭಯ ಆಯ್ತಾ? ಕೇಳುವ ಹಾಗೆ ಕೂಗಿದಳು ಯಶು. ಅವಳ ಮಾತಿಗೆ ಉತ್ತರಿಸದೆ ಕಾರ್ ಸ್ಟಾರ್ಟ್ ಮಾಡಿದವ ಚೂರು ಹಿಂದೆ ತೆಗೆದುಕೊಂಡು ಮತ್ತೆ ಮುಂದೆ ಬಂದವ ಜೋರಾಗಿ ಅವಳ ಕಾರಿಗೆ ಗುದ್ದಿಯೇ ಬಿಟ್ಟ.
ಕಾರಿನ ಸನಿಹ ನಿಂತಿದ್ದ ಯಶು ಆದ ಸದ್ದಿಗೆ ಅಮ್ಮಾ ಎಂದು ಹೆದರಿ ದೂರ ಸರಿದಳು. ಅವಳ ಕಾರಿನ ಮುಂದಿನ ಭಾಗ ಜಜ್ಜಿ ಹೋಯಿತು. ಅವನ ಕಾರ್ ಕೂಡ ಚೂರು ಜಜ್ಜಿದಂತಾಯಿತಾದರೂ ಅವಳ ಕಾರಿನಷ್ಟೇನೂ ಅಲ್ಲ. ಮತ್ತೆ ತನ್ನ ಕಾರನ್ನು ಹಿಂದೆ ತಂದ ಅಭಿ ಕಿಟಕಿಯಲ್ಲಿ ಅವಳನ್ನು ನೋಡುತ್ತಾ, ಏನು ಮಾಡ್ತೀಯಾ ಅಂತ ಪದೇ ಪದೇ ಕೇಳಬೇಡ. ನಾನು ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ. ಇದು ಬರೀ ಟ್ರಯಲ್ ಅಷ್ಟೇ. ಮತ್ತೆ ನನ್ನನ್ನು ಕಾಡಿದ್ರೆ ಈ ಕಾರ್ಗಾಗಿರೋ ಪರಿಸ್ಥಿತಿ ನಿನಗೂ ಆಗುತ್ತೆ ಎಂದವನೇ ನಿಲ್ಲದೆ ನಡೆದುಬಿಟ್ಟ. ಅವ ಹೋದತ್ತ ನೋಡಿದ ಯಶು ಇಡಿಯಟ್ ಎಂದು ಚೀರಿದಳು ಕೋಪದಲ್ಲಿ. ಅದು ಅವನ ಕಿವಿಗೆ ತಾಗಲೂ ಇಲ್ಲ. ಯಾವುದೋ ಫೈಲ್ ಹಿಡಿದು ಕುಳಿತಿದ್ದ ಅಥರ್ವನಿಗೆ ಕೆಲಸದ ಕಡೆ ಗಮನವಿಲ್ಲ. ವೈಭವಿಯ ಜೊತೆ ತಾನು ನಡೆದುಕೊಂಡ ರೀತಿ ತನಗೆ ಸಮಾಧಾನವಿಲ್ಲ. ಅವಳನ್ನು ತಾನು ಪ್ರೀತಿಸುತ್ತಿರುವುದು ಎಲ್ಲಿ ತನ್ನ ಕುಟುಂಬಕ್ಕೆ ತೊಂದರೆ ಆಗುವುದೋ ಎಂದುಕೊಂಡು ತನಗೆ ತಾನೇ ನೋವು ಕೊಟ್ಟುಕೊಳ್ಳುತ್ತಿದ್ದ ಈ ಹುಡುಗ. ಆದರೆ ಮನದ ಮುಂದೆ ಅವನ ಹಠ ಸೋಲದೇ ಇರುವುದೇ? ವೈಭವಿನ ನಾನು ಪ್ರೀತಿಸ್ತಿದ್ದೀನಿ ಅಂತ ಅಪ್ಪನಿಗೆ ಗೊತ್ತಾದರೆ ಹೇಗೆ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅವರಿಗೆ ನನ್ನ ಪ್ರೀತಿ ಬಗ್ಗೆ ಹೇಳೋ ಅಷ್ಟು ಧೈರ್ಯನೂ ನನಗಿಲ್ಲ. ಇನ್ನೂ ವೈಭವಿ ಜೊತೆ ಮಾತಾಡದೇ ಇರೋದಕ್ಕೆ ನನಗಾಗೋದಿಲ್ಲ. ಅವಳಿಗೂ ಬೇಜಾರು ಮಾಡ್ತಿದ್ದೀನಿ ನಾನು. ಹೀಗೆ ಕಾರಣ ಇಲ್ಲದೆ ಚಿಕ್ಕ ವಿಷಯಕ್ಕೆಲ್ಲ ನಾನು ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ಅವಳಿಗೆ ಗೊತ್ತು. ಅಣ್ಣನಿಗೂ ಅನುಮಾನ ಬರುತ್ತೆ. ಏನು ಮಾಡಲಿ ಈಗ ಎಂದು ಯೋಚಿಸುತ್ತಾ ಕುಳಿತ. ಅವಳಾದರೂ ನಿನ್ನ ಪ್ರೀತಿನ ಒಪ್ಕೋತಾಳಾ? ಕೇಳಿತು ಮನ. ಹೌದು, ವೈಭವಿ ನನ್ನನ್ನು ಒಬ್ಬ ಗೆಳೆಯ ಅಂದ್ಕೊಂಡಿದ್ದಾಳೆ. ಅವಳಿಗೆ ನನ್ನ ಪ್ರೀತಿ ಬಗ್ಗೆ ಗೊತ್ತಾದರೆ ಅವಳು ಒಪ್ಕೋಬೇಕಲ್ಲ? ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡಾಗ ಅವಳ ನೋಟದಲ್ಲಿ ನೋಟ ಬೆರೆಸಿದ ಎಷ್ಟೋ ಕ್ಷಣಗಳು ಕಣ್ಮುಂದೆ ಬಂದಂತಾದವು. ಆದರೆ ಅವಳ ಕಡೆಯಿಂದಲೂ ಪ್ರೀತಿಯೇ ಇರುವುದೆಂದು ಅರಿಯದಾದ ಹುಡುಗ. ನೋ ನೋ, ಈ ಥರ ಆಗೋದೇನು ಬೇಡ. ನನ್ನ ಪ್ರೀತಿ ನನ್ನ ಮನಸ್ಸಿನಲ್ಲೇ ಇರಲಿ. ವೈಭು ಜೊತೆ ನನಗಿರೋದು ಸ್ನೇಹ ಅಷ್ಟೇ. ಸ್ನೇಹಿತನಾಗೇ ಇದ್ದುಬಿಡ್ತೀನಿ. ಹಾಗಿದ್ರೇ ಅವಳಿಗೂ ನೋವಾಗೋದಿಲ್ಲ, ನನಗೂ ಬೇಸರ ಇರೋದಿಲ್ಲ. ಪ್ರೀತಿ ನನ್ನ ಮನದಲ್ಲಿದ್ದರೂ ಅವಳ ಮನದಲ್ಲಿ ಇಲ್ವಲ್ಲ. ಎಸ್, ನಾನು ವೈಭವಿಗೆ ನನ್ನ ಪ್ರೀತಿ ಬಗ್ಗೆ ಸುಳಿವು ಕೊಡಬಾರ್ದು. ಫ್ರೆಂಡಾಗೇ ಇರ್ತೀನಿ. ಮಧ್ಯಾಹ್ನ ಅವಳ ಹತ್ರ ಹೋಗಿ ಸಾರಿ ಕೇಳ್ತೀನಿ. ನೋ, ಮಧ್ಯಾಹ್ನ ಅಂದರೆ ಲೇಟಾಗುತ್ತೆ. ನಾನು ಬೆಳಗ್ಗೆ ಆ ರೀತಿ ಒರಟಾಗಿ ನಡ್ಕೊಂಡಿದ್ದಕ್ಕೆ ಎಷ್ಟು ಬೇಜಾರಾಗಿದ್ದಾಳೋ ಏನೋ. ಈಗಲೇ ಕಾಲ್ ಮಾಡಿ ಮಾತಾಡ್ತೀನಿ ಎನ್ನುತ್ತಾ ಫೋನ್ ಹಿಡಿದವನ ಬಳಿ ಆಯುಷ್ ಬಂದರು.
ಅಥರ್ವ್ ಎಂದಾಗ ಚಿಕ್ಕಪ್ಪ ಎಂದು ಫೋನ್ ಬಿಟ್ಟು ಮೇಲೆದ್ದು ನಿಂತ. ಈ ಚೆಕ್ನ ಬ್ಯಾಂಕಿಗೆ ಹಾಕು, ಹಾಗೇ ಆಫೀಸ್ ಅಕೌಂಟ್ದು ಒಂದು ಸ್ಟೇಟ್ಮೆಂಟ್ ತೆಗೆಸ್ಕೊಂಡು ಬಾ ಎನ್ನುತ್ತಾ ಕಾರ್ ಕೀ ಅವನತ್ತ ಚಾಚಿದರು. ಓಕೆ ಚಿಕ್ಕಪ್ಪ ಎಂದವ ಕೀ ತೆಗೆದುಕೊಂಡು ಹೊರನಡೆದ. ವೈಭೂಗೆ ಫೋನ್ ಮಾಡೋದೇನು ಬೇಡ, ಮೊದಲು ಬ್ಯಾಂಕಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ನೇರವಾಗಿ ಅವಳ ಹತ್ರನೇ ಹೋಗ್ತೀನಿ ಎಂದು ನಿರ್ಧರಿಸಿದವ ಆಯುಷ್ರವರ ಕಾರ್ ಹತ್ತಿ ಹೊರಟ. ಅಶ್ವಿತಾಳ ಪ್ರೀತಿಯ ವಿಷಯಕ್ಕೆ ಭಾರ್ಗವ್ರವರು ಬೇಸರಗೊಂಡಿದ್ದು, ಮನೆಯ ಮರ್ಯಾದೆ ಎಂದೆಲ್ಲ ಮಾತನಾಡಿದ್ದು ಅವನ ಮನದ ಆಳಕ್ಕೆ ಇಳಿದಿತ್ತು. ತಾನೇನೋ ಧೈರ್ಯ ಮಾಡಿ ಪ್ರೀತಿಸಿದರೂ ಅದು ಮನೆಯವರಿಗೆ ಒಪ್ಪಿಗೆಯಾಗಬೇಕಲ್ಲ. ವೈಭವಿಯ ತಂದೆ ಅಕ್ಷಯ್ ಮತ್ತು ಭಾರ್ಗವ್ರವರು ಒಳ್ಳೆಯ ಸ್ನೇಹಿತರು. ತನ್ನ ಪ್ರೀತಿಯಿಂದ ಅವರಿಬ್ಬರ ಸ್ನೇಹ ಹಾಳಾಗಬಾರದು ಎಂದುಕೊಂಡವ ತನ್ನ ಪ್ರೀತಿಯನ್ನು ಮನದಲ್ಲೇ ಮುಚ್ಚಿಡುವ ನಿರ್ಧಾರ ಮಾಡಿದ. ವೈಭವಿಗೆ ತನ್ನ ಪ್ರೀತಿ ತೋರಿಸದೆ ಸ್ನೇಹಿತನಾಗಿಯೇ ಇರಬೇಕು ಎಂದುಕೊಂಡ. ಅವನ ಈ ನಿರ್ಧಾರ ಫಲಿಸುವುದೇ? ಖುಷಿಯಿಂದ ಆಫೀಸಿಗೆ ಬಂದಿದ್ದ ಅಶ್ವಿತಾಳ ಮೊಗ ನಾಚಿಕೆಗೋ ಸಂತಸಕ್ಕೋ ಕೆಂಪಾಗಿತ್ತು. ಅವಳ ಕೆನ್ನೆಗಳು ರಂಗೇರಿದ್ದವು. ಕಣ್ಣುಗಳು ಅನಿರುದ್ಧನನ್ನು ಕಾಣಲು ತವಕಿಸುತ್ತಿದ್ದವು. ಕಾರಿನಿಂದ ಇಳಿದು ಅವಸರದಲ್ಲಿ ಆಫೀಸಿನ ಒಳಬಂದವಳೇ ಮೊದಲು ಅನಿರುದ್ಧನ ಚೇಂಬರ್ನತ್ತ ನೋಡಿದಳು. ತನ್ನ ಕೆಲಸದಲ್ಲಿ ನಿರತನಾಗಿರುವವನಿಗೆ ಅವಳು ಬಂದಿದ್ದರ ಅರಿವಿಲ್ಲ. ನೇರವಾಗಿ ತನ್ನ ಚೇಂಬರಿಗೆ ನಡೆದವಳು ಶುಕ್ಲಾ, ಅನಿರುದ್ಧನ ಕರೀರಿ ಎಂದಳು. ಅವಳು ಹೇಳಿದಂತೆ ಅವ ಅನಿರುದ್ಧನ ಬಳಿ ನಡೆದು ಸರ್, ಮೇಡಂ ಕರೀತಿದ್ದಾರೆ ಎಂದ. ಮೇಡಂ ಬಂದಿದ್ದಾರಾ? ಯಾವಾಗ? ಕೇಳಿದವನಿಗೆ ಗೊತ್ತಿಲ್ಲ ಅವಳು ಬಂದಿದ್ದು. ಈಗ ತಾನೇ ಬಂದರು, ನಿಮ್ಮನ್ನು ನೋಡ್ತಾನೆ ಬಂದರು, ನೀವು ಫೈಲ್ ನೋಡ್ತಿದ್ರಿ ಎಂದನವ. ಹೌದಾ, ಓಕೆ ಹೋಗ್ತೀನಿ ಎಂದ. ಭಾರ್ಗವ್ ಸರ್ ಜೊತೆ ಬೆಳಗ್ಗೆ ಮಾತಾಡ್ತೀನಿ ಅಂದಿದ್ರು, ಏನಾಗಿದೆಯೋ ಏನೋ ಎಂದುಕೊಂಡು ಸಣ್ಣ ಆತಂಕದಿಂದಲೇ ಅವಳ ಚೇಂಬರಿಗೆ ನಡೆದ. May I come in madam? ಕೇಳಿದ ಬಾಗಿಲ ಬಳಿ ನಿಂತು. ಈ ಥರ ಕೇಳಬೇಡಿ ಅನಿರುದ್ಧ್, ಮೊದಲು ಮೇಡಮ್ ಅನ್ನೋದನ್ನು ಬಿಡಿ ನೀವು ಎಂದವಳು ಅವ ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದಳು. ಅವ ಮುಂದೆ ಬಂದು ನಿಂತ ಏಕೆ ಬರ ಹೇಳಿದಿರಿ ಎಂಬ ಪ್ರಶ್ನೆಯನ್ನು ಮೊಗದ ಭಾವದಲ್ಲೇ ಕೇಳುತ್ತಾ. ಆದರೆ ಅವನ ಕಣ್ಣುಗಳು ಮಾತ್ರ ಆತಂಕ ಹೊತ್ತುಕೊಂಡೇ ಇದ್ದವು. ನನಗೆ ಈಗ ಆಗಿರೋ ಖುಷಿಗೆ ನಿಮ್ಮನ್ನು ಗಟ್ಟಿಯಾಗಿ ತಬ್ಕೋಬೇಕು ಅನ್ನಿಸ್ತಿದೆ ಅನಿರುದ್ಧ್, ಆದರೆ ನಿಮಗಿಷ್ಟ ಆಗೋದಿಲ್ಲ ಅಂತ ಸುಮ್ಮನಿದ್ದೀನಿ ಎಂದಳು ಕೈಕಟ್ಟಿ ನಿಂತು ಅವನನ್ನೇ ನೋಡುತ್ತಾ. ಅವಳ ಮಾತು ಮುಜುಗರವೆನ್ನಿಸಿ ಏನು ಮಾತಾಡ್ತಿದ್ದೀರಾ ಮೇಡಮ್ ನೀವು ಎಂದ.
ನಾನು ನನ್ನ ಮನಸ್ಸಲ್ಲಿರೋದನ್ನೇ ಹೇಳ್ತಿದ್ದೀನಿ ಅನಿರುದ್ಧ್. ದೊಡ್ಡಪ್ಪ ನಮ್ಮಿಬ್ಬರ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು ಖುಷಿಯಿಂದ ಎಂದವಳು ಅವನ ಸನಿಹ ಬಂದು ಅವನ ಕೈ ಹಿಡಿದಳು. ಅವನನ್ನು ಅಪ್ಪಿಕೊಳ್ಳಲಾಗದಿದ್ದರೂ ಅಷ್ಟಾದರೂ ಮಾಡಬಹುದಲ್ಲ. ಏನು ಹೇಳ್ತಿದ್ದೀರಾ ಮೇಡಮ್ ನೀವು ಎಂದ ಅವಳ ಕೈ ಬಿಡಿಸಿಕೊಂಡು. ಆಶ್ಚರ್ಯದ ಜೊತೆ ಭಯ ಹುಟ್ಟಿಸಿದವು ಅವಳಾಡಿದ ಮಾತುಗಳು. ನಾನು ನಿಜಾನೇ ಹೇಳ್ತಿದ್ದೀನಿ ಅನಿರುದ್ಧ್. ದೊಡ್ಡಪ್ಪ, ಅಪ್ಪ, ಅಜ್ಜಿ ಎಲ್ರಿಗೂ ನಮ್ಮ ಪ್ರೀತಿ ಒಪ್ಪಿಗೆ ಇದೆ. ಶರ್ಮಾ ಮನೆತನ ನಮ್ಮದು. ಅಂತಸ್ತಿಗೆ ಬೆಲೆ ಕೊಡೋದಕ್ಕಿಂತ ಹೆಚ್ಚಾಗಿ ಗುಣಕ್ಕೆ ಬೆಲೆ ಕೊಡ್ತೀವಿ ಗೊತ್ತಾ? ಈಗ ಅರ್ಥ ಆಯ್ತಾ ನಿಮಗೆ ಪ್ರೀತಿಯಲ್ಲಿ ಅಂತಸ್ತು ಮುಖ್ಯ ಅಲ್ಲ ಅಂತ? ಕೊನೆಯಲ್ಲಿ ಹೆಮ್ಮೆಯಿಂದ ಹೇಳಿದಳು ಹುಬ್ಬೇರಿಸುತ್ತಾ. ಅವನಿಗೆ ಏನು ಮಾತನಾಡಬೇಕೆಂದು ತಿಳಿಯಲೇ ಇಲ್ಲ. ನಾನು ನಿನ್ನೆ ನಿಮಗೆ ಹೇಳ್ದಾಗೆ ದೊಡ್ಡಪ್ಪ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದು ನಾನು ಅವರಿಂದ ಪ್ರೀತಿ ವಿಷಯನ ಮುಚ್ಚಿಟ್ಟೆ ಅಂತ. ಅದನ್ನು ಬೆಳಗ್ಗೆ ಸಾರಿ ಕೇಳಿ ಸರಿ ಮಾಡಿದೆ. ಅವರು ನನ್ನ ಮೇಲೆ ತುಂಬ ಹೊತ್ತು ಕೋಪ ಮಾಡ್ಕೊಂಡಿರೋದಿಲ್ಲ ಅನಿರುದ್ಧ್, ಅದು ನನಗೆ ಚೆನ್ನಾಗಿ ಗೊತ್ತು. ಇನ್ನೂ ನೀವು ನನ್ನ ಪ್ರೀತಿನ ಒಪ್ಕೋಬೇಕು ಅಷ್ಟೇ ಎಂದಳು ನಗುವಿನೊಂದಿಗೆ. ಅಂದರೆ ಸರ್ಗೆ ನಾನು ನಿಮ್ಮ ಪ್ರೀತಿನ ಒಪ್ಕೊಂಡಿಲ್ಲ ಅನ್ನೋದು ಗೊತ್ತು ಅಲ್ವಾ? ಹೌದು, ನಿನ್ನೆ ನೀವು ನನ್ನ ಜೊತೆ ಮಾತಾಡಿದ್ದನ್ನು ಅವರು ಕೇಳಿಸ್ಕೊಂಡಿದ್ದಾರಲ್ಲ. ನಾನು ಹೇಳಿದ್ದೀನಿ ನೀವಿನ್ನೂ ನನ್ನ ಪ್ರೀತಿನ ಒಪ್ಕೊಂಡಿಲ್ಲ ಅಂತ. ಅಂದಮೇಲೆ ಹೇಗೆ ಒಪ್ಕೊಂಡಿದ್ದಾರೆ ಮೇಡಮ್? ನೀವು ಸುಳ್ಳು ಹೇಳ್ತಿಲ್ಲ ತಾನೇ? ಅನುಮಾನ ಅವನಿಗಿನ್ನು, ಜೊತೆಗೆ ಎಲ್ಲವೂ ಗೊಂದಲ. ನಾನು ಯಾಕೆ ಸುಳ್ಳು ಹೇಳಿ ನಿಮಗೆ? ನನ್ನ ಬಗ್ಗೆ ನಿಮಗೆ ಗೊತ್ತೇ ಇದೆ ಅನಿರುದ್ಧ್. ಏನೇ ಇದ್ದರೂ ನೇರವಾಗಿ ಹೇಳ್ತೀನಿ, ಏನನ್ನು ಮುಚ್ಚಿಡೋದಿಲ್ಲ ಎಂದಳು ತುಸು ಗಂಭೀರವಾಗಿ. ಆದರೂ ಸರ್ ಸುಮ್ಮನಿದಾರಾ? ನನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ವಾ? ಸಣ್ಣ ಭಯ ಅವನಿಗೆ. ಭಾರ್ಗವರವರ ಮುಂದೆ ತನ್ನ ಗೌರವ ಕಡಿಮೆ ಆದಂತೆ ಎನ್ನಿಸಬಾರದಲ್ಲವೇ? ಅವರು ತನ್ನ ಬಗ್ಗೆ ತಪ್ಪು ತಿಳಿಯಬಾರದಲ್ಲವೇ? ಅವನ ಆತಂಕ ಅರಿತವಳು ಅವನ ಕೈ ಹಿಡಿದು, ಅನಿರುದ್ಧ್ ಕೂಲ್ ಡೌನ್, ಬನ್ನಿ ಕುತ್ಕೊಳ್ಳಿ ಇಲ್ಲಿ ಎಂದು ಅಲ್ಲಿಯೇ ಇದ್ದ ಸೋಫಾದಲ್ಲಿ ಕರೆತಂದು ಕುಳಿತಳು ಅವನ ಪಕ್ಕದಲ್ಲಿ. ನೋಡಿ, ನಿಮ್ಮ ಟೆನ್ಷನ್ ನನಗೆ ಅರ್ಥ ಆಗ್ತಿದೆ. ದೊಡ್ಡಪ್ಪ ನಿಮ್ಮ ಬಗ್ಗೆ ಎಲ್ಲಿ ತಪ್ಪಾಗಿ ತಿಳ್ಕೊಂಡಿದ್ದಾರೋ ಅಂತ ಅಲ್ವಾ? ಆ ಥರ ಏನಿಲ್ಲ, ಅವರಿಗೆಲ್ಲ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಇನ್ನು ನಿಮ್ಮ ಹತ್ರ ಇದ್ರ ಬಗ್ಗೆ ಮಾತಾಡಿ ಅಂತ ನಾನೇ ಹೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ? ಕೇಳಿದಳು ಅವನನ್ನೇ ನೋಡುತ್ತಾ. ಏನು ಹೇಳಿದ್ರು? ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಅವಳನ್ನೇ ನೋಡಿದ. ಅವನಿನ್ನೂ ನಿನ್ನ ಪ್ರೀತಿನ ಒಪ್ಕೊಂಡಿಲ್ಲ. ನಾನು ಹೇಳಿದ್ರೆ ಒಪ್ಕೋತಾನೇನೋ, ಆದರೆ ಪ್ರೀತಿಯ ಹಠದಿಂದ ಪಡೆಯೋದಲ್ಲ, ನೀನೇ ಅವನನ್ನು ಒಪ್ಸು ಅಂತ ಹೇಳಿದ್ರು. ಸೊ ನಾನೀಗ ನನ್ನ ಪ್ರೀತಿನ ನಿಮಗೆ ಅರ್ಥ ಮಾಡಿಸ್ಬೇಕು, ಅದಕ್ಕೆ ಏನು ಮಾಡಬೇಕು ಹೇಳಿ? ಮಗುವಿಗೆ ಹೇಳುವಂತೆ ಹೇಳಿ ಕೊನೆಯಲ್ಲಿ ಅವನನ್ನೇ ಕೇಳಿದಳು. ಕ್ಷಣ ಸುಮ್ಮನೆ ಕುಳಿತವ, ನೋ ಮೇಡಮ್, ಇದೆಲ್ಲ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಎಂದು ಎದ್ದುಬಿಟ್ಟ. ಅರ್ಥವಾಗದೆ ಎದ್ದ ಅಶ್ವಿತಾ, ಯಾಕೆ ಯಾಕೆ ಸಾಧ್ಯ ಇಲ್ಲ ಎಂದಳು ಅವನತ್ತ ಬಂದು. ಮೇಡಮ್, ಸರ್ ನಿಮ್ಮ ಖುಷಿಗೆ ಒಪ್ಕೊಂಡಿರ್ಬೋದು, ಹಾಗಂತ ನಾನು ಒಪ್ಕೊಳ್ಳೋದಿಲ್ಲ. ನೀವು ಬಾಸ್, ನಾನು ನಿಮ್ಮ ಸ್ಟಾಫ್. ನಮ್ಮಿಬ್ಬರ ಮಧ್ಯೆ ಪ್ರೀತಿ ಅಂದರೆ ಜನ ಏನು ಮಾತಾಡೋದಿಲ್ಲ. ಅಷ್ಟಕ್ಕೂ ನಮ್ಮ ಪ್ರೀತಿ ಅಂತ ಯಾಕೆ ಹೇಳ್ತಿದ್ದೀರಾ ನೀವು? ನಾನು ನಿಮ್ಮ ಪ್ರೀತಿನ ಒಪ್ಕೊಂಡಿಲ್ಲ ಇನ್ನೂವರೆಗೂ, ಒಪ್ಕೊಳ್ಳೋದು ಇಲ್ಲ, ನನಗೆ ಇಷ್ಟ ಇಲ್ಲ ಕಟುವಾಗಿಯೇ ಎಂದು ಬಿಟ್ಟ ಕೋಪದಿಂದ. ಮನ ಆ ರೀತಿ ಮಾತನಾಡಲು ಒದ್ದಾಡಿದರೂ ಅವ ತನ್ನತನ ಬಿಟ್ಟುಕೊಡಲಿಲ್ಲ. ಭಾರ್ಗವರವರ ಮುಂದೆ ತಾನು ತಪ್ಪಾಗಿ ಕಾಣಬಾರದು, ತನ್ನ ಪ್ರೀತಿಯಿಂದ ಅವರ ಗೌರವಕ್ಕೆ ಧಕ್ಕೆ ಬರಬಾರದೆಂದೇ ಅವ ಯೋಚಿಸುತ್ತಿರುವುದು ಈಗಲೂ. ಅದರಲ್ಲೂ ಅಷ್ಟೊಂದು ಶ್ರೀಮಂತ ಮನೆತನದ ಹುಡುಗಿ ತನ್ನ ಮನೆಗೆ ತನಗೆ ತಕ್ಕವಳಲ್ಲ ಎಂಬ ಭಾವ. ಅವನ ಕೋಪಕ್ಕೆ ಆತಂಕಗೊಂಡ ಅಶ್ವಿತಾ, ಯಾಕೆ ಯಾಕೆ ಒಪ್ಕೊಳ್ಳೋದಿಲ್ಲ ನೀವು ನನ್ನ ಪ್ರೀತಿನ? ಮುಖ ಉಬ್ಬಿಸಿ ಕೇಳಿದಳು. ಯಾಕಂದರೆ ನನಗೆ ನಿಮ್ಮ ಮೇಲೆ ಪ್ರೀತಿಯ ಭಾವನೆಗಳು ಇಲ್ಲ ಎಂದ ಅವಳತ್ತ ನೋಡದೆ. ಹೌದಾ? ಆ ಮಾತನ್ನು ನನ್ನನ್ನು ನೋಡ್ಕೊಂಡು ಹೇಳಿ ಅನಿರುದ್ಧ್. ನಿಮಗೆ ನನ್ನ ಮೇಲೆ ಕಾಳಜಿ ಇಲ್ವಾ? ಆ ಕಾಳಜಿಯಲ್ಲಿ ಪ್ರೀತಿ ಇಲ್ವಾ? ಅವನನ್ನೇ ನೋಡುತ್ತಾ ಕೇಳಿದಳು. ಅವ ಮುಖ ತಿರುಗಿಸಿ ನಿಂತಿದ್ದ ಉತ್ತರ ಕೊಡಲಾಗದೆ. ಅವನ ತೋಳು ಹಿಡಿದು ತನ್ನತ್ತ ತಿರುಗಿಸಿಕೊಂಡವಳೇ, ನಿನ್ನೆ ನನಗೆ ಗಾಯ ಆಯಿತು ಅಂತ ಆ ಪೆನ್ ಬಾಕ್ಸ್ ತೆಗೆದು ಬೇರೆದನ್ನು ತಂದಿಟ್ಟಿದ್ದೀರಲ್ಲ, ಇದು ಕಾಳಜಿ ಅಲ್ವಾ? ನನಗೆ ಗಾಯ ಆದಾಗ ನನಗಿಂತ ಹೆಚ್ಚು ನಿಮಗೆ ನೋವಾಗಿರೋ ಥರ ಫಸ್ಟ್ ಏಡ್ ಮಾಡಿದ್ರಲ್ಲ, ಇದು ಪ್ರೀತಿ ಅಲ್ವಾ? ನನಗೆ ಆಫೀಸ್ ಕೆಲಸದಲ್ಲಿ ಸಣ್ಣ ಟೆನ್ಷನ್ ಆದರೂ ಅದನ್ನು ಬಗೆಹರಿಸೋದಕ್ಕೆ ಒದ್ದಾಡ್ತಿದ್ದೀರಲ್ಲ, ಇದು ಪ್ರೀತಿ ಅಲ್ವಾ? ಒಂದೇ ಉಸಿರಿನಲ್ಲಿ ಎಂದವಳು ಅವನ ಸಣ್ಣ ಪುಟ್ಟ ಕೆಲಸಗಳನ್ನು ಗಮನಿಸಿದ್ದಳು. ಸಿಕ್ಕಿಬಿದ್ದವರಂತೆ ಮತ್ತೆ ಮುಖ ತಿರುಗಿಸಿದ ಅನಿರುದ್ಧ್, ಆ ಥರ ಏನಿಲ್ಲ ಮೇಡಮ್, ನಾನು ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರೂ ಇದನ್ನೇ ಮಾಡ್ತಿದ್ದೆ. ಅಷ್ಟಕ್ಕೂ ನಾನು ಅದನ್ನೆಲ್ಲ ಮಾಡಿದ್ದು ಈ ಕಂಪ್ನಿಯ ಒಬ್ಬ ಸ್ಟಾಫ್ ಆಗಿ ಅಷ್ಟೇ ಎಂದ. ಗಂಭೀರ ಅವನ ಮಾತುಗಳು. ಹಾಗಾದರೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ಇಲ್ಲ ಎಂದ. ನನ್ನನ್ನು ನೋಡಿ ಹೇಳಿ ಆ ಮಾತನ್ನು ಎಂದಳು ಅವನಿಂದಾಗಲಾರದು ಎಂದು. ಕಣ್ಮುಚ್ಚಿ ತೆಗೆದು ಅವಳತ್ತ ತಿರುಗಿದವ, ನನಗೆ ನಿಮ್ಮ ಮೇಲೆ ಯಾವ ಪ್ರೀತಿನೂ ಇಲ್ಲ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಚೂರು ಹೆದರದ ಹುಡುಗಿ, ಸರಿ ಹಾಗಾದರೆ ನಾನು ನಿಮ್ಮ ಪ್ರೀತಿಗೋಸ್ಕರ ಕಾಯ್ತೀನಿ, ನಿಮಗೆ ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ ಎಂದಳು ಅವನಷ್ಟೇ ಗಟ್ಟಿಯಾಗಿ ನಿಂತು. ಅವ ಮತ್ತೆ ಮಾತಿಗಿಳಿಯದೆ ನಡೆದು ಬಿಟ್ಟ ಅಲ್ಲಿಂದ ಹೊರಗೆ. ನೀವು ನನ್ನ ಮೇಲೆ ಇಟ್ಟಿರೋ ಕಾಳಜಿ ನನಗೆ ಗೊತ್ತಾಗೋದಿಲ್ಲ ಅಂದ್ಕೊಂಡಿದ್ದೀರಾ ಅನಿರುದ್ಧ್? ಖಂಡಿತ ನನ್ನ ಪ್ರೀತಿ ಗೆಲ್ಲುತ್ತೆ, ಯಾಕಂದರೆ ನಿಮಗೂ ನನ್ನ ಮೇಲೆ ಪ್ರೀತಿ ಇದೆ, ನಿಮ್ಮ ಕಣ್ಣುಗಳೇ ಹೇಳುತ್ತೆ ಅದನ್ನು ಎಂದುಕೊಂಡವಳು ಕೆಲಸದ ಕಡೆ ಗಮನ ಕೊಟ್ಟಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.